ನಮಸ್ಕಾರ, welcome to Yo T V Kannada. Anjanadri ಬೆಟ್ಟ ಎಂದ ತಕ್ಷಣ ಮೈ ರೋಮಾಂಚನಗೊಳ್ಳುತ್ತದೆ. ಯಾಕಂದ್ರೆ ಹನುಮಾನ್ ಭಗವಂತ ಇತಿಹಾಸದಲ್ಲಿ ಸೃಷ್ಟಿಸಿದ ಪವಾಡಗಳು ಹಾಗಿವೆ. ಅಂಜನಿಸುತ್ತ ಎಲ್ಲರಿಗೂ ಇಷ್ಟದ ದೇವರು. ಶನಿವಾರ ಬಂದ್ರೆ ಸಾಕು, ದೇವಸ್ಥಾನಗಳಲ್ಲಿ ಸಾಲು ಸಾಲಾಗಿ ನಿಂತು ದರ್ಶನ ಪಡೆಯುವ ಭಕ್ತರ ದಂಡು ಲೆಕ್ಕ ಹಾಕೋಕೆ ಆಗಲ್ಲ. ಇನ್ನು ಈ ಹನುಮಾನ್ ನಾಮಗಳು ಕೂಡ ಹಲವಾರು ಇದ್ದು, ಒಂದೊಂದು ನಾಮಗಳು ಒಂದೊಂದು ಕಥೆಯನ್ನ ಹೇಳುತ್ತವೆ. ಈಗ ನಾವು ಸದ್ಯ ತೋರಿಸಲು ಹೊರಟಿರುವ ಈ ಅಂಜನಾದ್ರಿಯಾಗಿ ಗುರುತಿಸಿರುವ ಪವರ್ಫುಲ್ ಆಂಜನೇಯ ಬೆಟ್ಟದ ಬಗ್ಗೆ ಇಲ್ಲಿ ಏನಿದೆ ಅಂತಹ ವಿಶೇಷ ಎಂಬುದನ್ನ ಈ ಸ್ಟೋರಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಹೌದು, ಕರ್ನಾಟಕದಲ್ಲಿ ಹಲವಾರು ಮಾರುತಿಯ ದೇವಸ್ಥಾನಗಳಿವೆ. ಅಂತಹ ಖ್ಯಾತಿ ಪಡೆದ ದೇವಸ್ಥಾನಗಳಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿರುವ ಹನುಮನ ದೇವಸ್ಥಾನವೂ ಕೂಡ ಒಂದು. ಕೊಪ್ಪಳದ ಕೊಪ್ಪ ನಗರದಲ್ಲಿದೆ. ಐತಿಹಾಸಿಕ ಸ್ಥಳ ಹಂಪಿಯಿಂದ ತುಂಗಭದ್ರಾ ನದಿಗೆ ಅಡ್ಡಲಾಗಿ ಆನೆಗುಂಡಿಗೂ ಹತ್ತಿರದಲ್ಲಿದೆ. ವಿಶೇಷ ದಿನಗಳು ಸೇರಿದಂತೆ ಇಲ್ಲಿ ಹನುಮ ಜಯಂತಿಯಂದು ಶನಿವಾರದಂತೂ ಹನುಮನಿಗೆ ಶ್ರದ್ಧಾ ಭಕ್ತಿಯಿಂದ ಪೂಜೆಗಳು ನೆರವೇರುತ್ತವೆ. ಇಲ್ಲಿ ಆಂಜನೇಯನಿಗೆ ಗೌರವವಾಗಿ ಸುಂದರ ಹನುಮಾನ್ ದೇವಾಲಯವನ್ನ ನಿರ್ಮಿಸಲಾಗಿದೆ. ಈ ದೇವಾಲಯವು ಅಂಜನಾದ್ರಿ ಬೆಟ್ಟದ ತುದಿಯಲ್ಲಿದೆ. ಬೇಡಿದ್ದನ್ನ ಭಕ್ತರಿಗೆ ಕರುಣಿಸುವ ಈ ಹನುಮನನ್ನ ಕಾಣಲು ಭಕ್ತರು ಬರೋಬ್ಬರಿ ಐನೂರ ಎಪ್ಪತ್ತು ಮೆಟ್ಟಿಲುಗಳನ್ನ ಹತ್ತಬೇಕು. ಇನ್ನು ಇಲ್ಲಿ ಭಕ್ತರನ್ನ ಆಹ್ವಾನಿಸುವಂತೆ ಕೋತಿಗಳು ಎದುರಾಗುತ್ತವೆ. ಇವುಗಳಿಗೆ ಆಹಾರ ನೀಡುವ ಮೂಲಕ ಭಕ್ತರು ಹನುಮನ ದರ್ಶನವನ್ನ ಪಡೆಯುವುದು ಇನ್ನೂ ವಿಶೇಷವಾಗಿದೆ. ಆಂಜನೇಯ ಎಂಬುದು ಹನುಮನ ಮತ್ತೊಂದು ಹೆಸರು. ಇದು ಆತನ ತಾಯಿ ಆಂಜನೇಯ ಹೆಸರು. ಅದಕ್ಕಾಗಿಯೇ ಬೆಟ್ಟವನ್ನ ಆಂಜನೇಯ ಅಥವಾ ಅಂಜನಾದ್ರಿ ಬೆಟ್ಟ ಎಂದು ಕರೆಯಲಾಗುತ್ತದೆ. ಹನುಮನ ಜನ್ಮ ಸ್ಥಳವೆಂದು ಕೂಡ ಹೇಳಲಾಗುತ್ತೆ. ಹಾಗಾಗಿ ಹಲವೆಡೆ ಆಂಜನೇಯ ದೇವಸ್ಥಾನಗಳಿಗೆ ಹೋಗುವುದು ಎಷ್ಟು ಶ್ರೇಷ್ಠವೋ ಅದಕ್ಕಿಂತ ದುಪ್ಪಟ್ಟು ಈ ಪುಣ್ಯ ಭೂಮಿಯಲ್ಲಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಆಂಜನೇಯನ ಆಶೀರ್ವಾದ ಇದ್ರೆ ಅಂತವರು ಜೀವನದಲ್ಲಿ ಕುಗ್ಗುವುದಿಲ್ಲ, ನಿರಾಸೆಗೊಳ್ಳುವುದಿಲ್ಲ, ಸಮಸ್ಯೆಗಳನ್ನ ಧೈರ್ಯದಿಂದ ಎದುರಿಸುವ ಶಕ್ತಿಯನ್ನ ಪಡೆಯುತ್ತಾನೆ ಎಂದು ಹೇಳಲಾಗುತ್ತೆ. ಈ ಬೆಟ್ಟಕ್ಕೆ ಬರುವವರ ಸಂಖ್ಯೆಗೆ ಮಿತಿ ಇಲ್ಲ. ಆಂಜನೇಯ ಭಕ್ತರಾಗಿದ್ರೆ ಇಲ್ಲಿಗೆ ಒಮ್ಮೆ ನೀವೆಲ್ಲರೂ ಹೋಗ್ಲೇಬೇಕು. ಇನ್ನು ಈ ಹನುಮನ ದೇವಸ್ಥಾನವು ಬಿಳಿ ಬಣ್ಣದ ಪಿರಮಿಡ್ ರಚನೆಯೊಂದಿಗೆ ರಚಿಸಲಾಗಿದೆ. ಮೇಲ್ಭಾಗದಲ್ಲಿ ಸಣ್ಣ ಕೆಂಪು ಗೊಮ್ಮಟವನ್ನ ಹೊಂದಿದೆ. ಇಲ್ಲಿನ ವಿಗ್ರಹವನ್ನ ಬಂಡೆಯಿಂದ ಕೆತ್ತಲಾಗಿದೆ. ತಾಯಿ ಅಂಜನಿ ದೇವಿಯ ದೇವಾಲಯ ಜೊತೆಗೆ ರಾಮ ಮತ್ತು ಸೀತೆಯ ಸಣ್ಣ ದೇವಾಲಯವನ್ನ ಇಲ್ಲಿ ಕಾಣಬಹುದು. ನಿತ್ಯ ಇಲ್ಲಿ ಆಂಜನೇಯ ಮಂತ್ರ ಪಠಣ ನಡೆಯುತ್ತದೆ. ಅಲ್ಲದೆ ನಯನ ಮನೋಹರವಾದ ಅಂಜನಾದ್ರಿ ಪರ್ವತವು ತುಂಗಭದ್ರಾ ನದಿಯ ತಟದಲ್ಲಿದೆ. ಇದರೊಂದಿಗೆ ಋಷ್ಯಮೂಕ ಪರ್ವತ, ಅಂಜನಾದ್ರಿ ಪರ್ವತ, ಮಾತಂಗ ಪರ್ವತ, ಹೇಮಕೂಟ ಪರ್ವತ, ಮಾತಂಗ ಪರ್ವತಗಳನ್ನ ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ಈ ಬೆಟ್ಟದ ಮೇಲೆ ಕಾಣಿಸುವ ಪ್ರಕೃತಿಯ ಸೌಂದರ್ಯ ಕಣ್ತುಂಬಿಕೊಳ್ಳುವುದರಲ್ಲಿ ಅದೇನೋ ಆನಂದ ಸಿಗುತ್ತದೆ. ಇನ್ನು ಈ ಸ್ಥಳದಲ್ಲಿ ಸೂರ್ಯಾಸ್ತದ ವೀಕ್ಷಣೆಯು ಕೂಡ ಜನಪ್ರಿಯವಾಗಿದೆ. ಬೆಟ್ಟದ ಮೇಲಿಂದ ಸಂಜೆ ಹೊತ್ತು ಸೂರ್ಯ ಮುಳುಗುವುದನ್ನ ನೋಡುವುದು ಅದ್ಭುತವಾಗಿರುತ್ತದೆ. ಒಟ್ಟಾರೆ ಕರ್ನಾಟಕದಲ್ಲಿ ಅಂಜನಾದ್ರಿ ಬೆಟ್ಟ ಕೂಡ ಐತಿಹಾಸಿಕ ತಾಣವಾಗಿದೆ. ದೇವಾಲಯಗಳಲ್ಲಿ ಬಂಡೆಯಿಂದ ಕೆತ್ತಿದ ಹನುಮಂತನ ವಿಗ್ರಹವನ್ನ ಒಮ್ಮೆ ನೋಡಿ ಕಣ್ತುಂಬಿಕೊಳ್ಳಲೇಬೇಕು. ಜೀವನದಲ್ಲಿ ಶಕ್ತಿ ತುಂಬುವ ಈ ಆಂಜನೇಯ ದರ್ಶನವನ್ನ ಮಾಡಲೇಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.